ಎಲ್ಲರೂ ಹೆಂಗಿದ್ರ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಯಾಕಪ್ಪ ಇಷ್ಟು ದಿನ ವಿಡಿಯೋ ಅಪ್ಲೋಡ್ ಮಾಡಿಲ್ಲ ಅಂತಂದ್ರೆ ಸ್ವಲ್ಪ ಬ್ಯುಸಿ ಇದ್ದೆ. ಆಮೇಲೆ ಚಂದನ್ಗೆ ಫೇರ್ವೆಲ್ ನಡೀತಾ ಇತ್ತು, ಹಂಗಾಗಿ ಆ ವಿಡಿಯೋ ಶೂಟೇ ಮಾಡ್ಕೊಂಡಿರ್ಲಿಲ್ಲ. ಒಂದೇ ಒಂದ್ ಮಾಡ್ಕೊಂಡಿದ್ದೀನಿ. ಅದು ಏನಪ್ಪಾ ಅಂದ್ರೆ French Fries ಅಂತ ಅಂದ್ಬಿಟ್ಟು, ಅದೇ ಇದ್ರಲ್ಲೆಲ್ಲ ಸಿಗುತ್ತಲ್ಲ, ಸಮೋಸ ಅಂಗಡಿಗಳಲ್ಲೆಲ್ಲ ಸಿಗುತ್ತಲ್ಲ French Fries, ಅದನ್ನೊಂದು ಶೂಟ್ ಮಾಡ್ಕೊಂಡಿದ್ದೆ. ಅದನ್ನು ಕೂಡ ಎಡಿಟ್ ಮಾಡಿ ಇವತ್ತು ಎರಡು ರೆಸಿಪಿನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಒಂದು ಆ ಇದನ್ನ ಜೋಳದ್ದು sweet corn ಬರುತ್ತಲ್ಲ, ಅದು ಬೇಕಂತೆ. ಯಾಕೆ ಅಂತಂದ್ರೆ ನನ್ ಚಿಕ್ಕ ಮಗನ್ಗೆ ಚಂದುಗೆ ಹುಷಾರಿಲ್ಲ, ಅವ್ನ್ಗೆ ಇದು ಅಂದ್ರೆ ತುಂಬಾನೇ ಇಷ್ಟ. sweet corn ಅಂದ್ರೆ ಸಕ್ಕತ್ ಇಷ್ಟ ಆಗುತ್ತೆ. ಯಾಕಪ್ಪ ಹುಷಾರಿಲ್ಲ ಅಂತಂದ್ರೆ ನಿನ್ನೆ ಸೂಪರ್ ಹ್ಯಾಂಡ್ಸಮ್ ಆಗಿ ರೆಡಿ ಆಗ್ಬಿಟ್ಟು ಹೋಗಿದ್ದ ಸ್ಕೂಲ್ಗೆ, ನಿನ್ನೆ ಫೇರ್ವೆಲ್ ಇತ್ತು. ಹಂಗಾಗಿ ಆ ಧ್ರುವನು ಹೇಳ್ದ, ಅವ್ರಪ್ಪನೂ ಹೇಳಿದ್ರು ದೃಷ್ಟಿ ಆಗುತ್ತೆ, ದೃಷ್ಟಿ ತೆಗಿ ಅಂತ. ಅವ್ನ್ ಬಂದಿದ್ದೆ ಹನ್ನೊಂದ್ ಗಂಟೆ, ನಾನು ಮರ್ತೋಗ್ಬಿಟ್ಟೆ. ಬೆಳಗ್ಗೆ ಟಿಫನ್ ತಿಂದವನು ಇನ್ನ ಎದ್ದಿಲ್ಲ, ಮಧ್ಯಾಹ್ನ ಊಟ ಕೂಡ ಮಾಡಿಲ್ಲ ಅವನು. ಆಮೇಲೆ ಇವಾಗ ಹೋಗ್ ಕೇಳಿದ್ರೆ ಇವಾಗ ನಾಲ್ಕ್ ಗಂಟೆ ಆಗಿದೆ, ನಾಲ್ಕು ಗಂಟೆ ನಾಲ್ಕೂವರೆ ಆಗ್ತಾ ಇದೆ. ಇವಾಗ ಹೋಗಿ ಕೇಳಿದ್ರೆ sweet corn ಬೇಕು ನಂಗೆ ಅಂತ ಇದ್ದಾನೆ. ಎಲ್ಲೋದ್ರು ಅದೊಂದನ್ನ ಅವನು ಇಷ್ಟಪಟ್ಟು ತಿಂತಾನೆ, ಹಂಗಾಗಿ ಮಾಡ್ಕೊಡೋಣ ಅಂತ ಅಂದ್ಬಿಟ್ಟು ಇನ್ನೊಂದು French Fries ಇತ್ತು ನನ್ನ ಹತ್ರ ವಿಡಿಯೋ, ಅದನ್ನು ಕೂಡ ನಿಮ್ ಜೊತೆ ಹಾಕ್ತೀನಿ. ಮೊನ್ನೆ ಮಾಡಿದಂಥದ್ದು ಇತ್ತು. ಧ್ರುವನ್ಗೆ ಅದು ಅಂದ್ರೆ ಅಂದ್ರೆ ಆಲೂಗೆಡ್ಡೆಲ್ ಮಾಡೋವಂತ ರೆಸಿಪೀಸ್ ಅಂದ್ರೆ ತುಂಬಾನೇ ಇಷ್ಟ. ನಾನು ಅಷ್ಟಾಗಿ ಕಂಟ್ರೋಲ್ ಮಾಡ್ತೀನಿ ಆಲೂಗೆಡ್ಡೆ ಜಾಸ್ತಿ ಮಾಡ್ಬಾರ್ದು ಅಂತ. ಯಾವಾಗ ಹೊರ್ಗಡೆ ತಿನ್ನೋದಕ್ಕಿಂತ ಬೆಟರ್ ಅಲ್ವಾ ಮನೇಲೆ ಮಾಡ್ಕೊಂಡು ತಿನ್ನೋದು. ಹಂಗಾಗಿ ಆ ಇನ್ಮೇಲೆ ಎರಡ್ ದಿನಕ್ಕೊಂದು ವಿಡಿಯೋನ ಹಾಕಕ್ಕೆ ಟ್ರೈ ಮಾಡ್ತೀನಿ. ಆ ಇವಾಗ ಮಕ್ಳಿಗೆ ರಜಾ ಸ್ಟಾರ್ಟ್ ಆಗಿರೋದ್ರಿಂದ ಇವಾಗಂತೂ ಅದ್ ಮಾಡ್ಕೊಡು ಇದ್ ಮಾಡ್ಕೊಡು ಅಂತ ಕೇಳ್ತಾನೆ ಇರ್ತಾರೆ. ಅದೇನಾದ್ರೂ ಮಾಡಿದಾಗ ನಿಮ್ ಜೊತೆ ಕೂಡ ಶೇರ್ ಮಾಡ್ತೀನಿ. ನನ್ನ ಸಿಸ್ಟರ್ಸ್ಗೆ ತುಂಬಾ ಜನಕ್ಕೆ ಇದು ಯೂಸ್ ಆಗ್ಬೋದು ಅಂತ ನಾನ್ ಅನ್ಕೊಂಡಿದೀನಿ. ಆ ಬನ್ನಿ ಇವಾಗ ಒಂದು ರೆಸಿಪಿಗಳನ್ನ ತಿಳಿಸ್ತೀನಿ. ಹ್ಮ್ ವಿಡಿಯೋ ಇಷ್ಟ ಆದ್ರೆ ಗೊತ್ತಲ್ಲ, ಒಂದು ಲೈಕ್ ನ ಮಾಡಿ, ಇನ್ನ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಆಗಿ. ಯಾವ ರೆಸಿಪಿ ಬೇಕು ನಿಮ್ಗೆ ಅನ್ನೋದನ್ನ ನೀವು ಕಮೆಂಟ್ ಅಲ್ಲಿ ನನ್ಗೆ ತಿಳಿಸಿದ್ರೆ ನಾನು ಅದನ್ನ ನನ್ಗೆ ಗೊತ್ತಿಲ್ಲ ಅಂದ್ರೂ ಬೇರೆಯವ್ರ ಹತ್ರ ತಿಳ್ಕೊಂಡು ನಾನು ಮಾಡಿ ತೋರ್ಸೋದಕ್ಕೆ ಪ್ರಯತ್ನನ ಪಡ್ತೀನಿ. ಓಕೆನಾ? ಆ ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ನಾನು ಮಾಡೋದು sweet corn ಮಾಡಿ ಚಂದುಗೆ ಕೊಟ್ಬಿಡೋಣ ಫಸ್ಟು. ಆ ಬೇಗ ಹಂಗೆ ಫುಲ್ಲು ಹೆಂಗಾಗಿದೆ ಅಂದ್ರೆ ದೃಷ್ಟಿ ಆದ್ರೆ ಗೊತ್ತಲ್ಲ ನಿಮ್ಗೆ, ಒಂಥರ ಸುಸ್ತಾಗುತ್ತೆ, ಎಲ್ಲೂ ನಿಂತ್ಕೊಳಕ್ಕಾಗಲ್ಲ, ಕುತ್ಕೊಳಕ್ಕಾಗಲ್ಲ, ಊಟ ಬೇಡ ಅನ್ಸುತ್ತೆ, ಹಿಂಗೆಲ್ಲ ಆಗ್ತಾ ಇದೆ. ನೋಡೋಣ, ಸಂಜೆ ಒಂದು ದೃಷ್ಟಿ ತೆಗೆದು ಆ ಆಮೇಲೆ ಹಾಸ್ಪಿಟಲ್ ಕರ್ಕೊಂಡು ಹೋಗೋಣ ಅಂತ ಅನ್ಕೊಂಡಿದೀನಿ. ಮಲ್ಕೊಂಡಿದ್ದಾನೆ, ಹಂಗಾಗಿ ಆ ಬನ್ನಿ ಇವಾಗ ಒಂದು sweet corn ಮಾಡ್ತೀನಿ, ಅವ್ನಿಗೆ ಕೊಡ್ತೀನಿ ಫಸ್ಟು. ಆಮೇಲೆ French Fries ಇತ್ತು, ಅದನ್ನು ಕೂಡ ಇದ್ರಲ್ಲೇ ಶೇರ್ ಮಾಡ್ಬಿಡ್ತೀನಿ. ಎರಡು ಮೂರು ನಿಮಿಷದ ವಿಡಿಯೋ ಅಷ್ಟೇ ನಾವು, ಅಂದ್ರೆ ಯಾವಾಗಾದ್ರೂ ನೀವು ತಂದಾಗ ಮಾಡ್ಕೊಳ್ಳಿ. ಆಲೂಗೆಡ್ಡೆ ಇತ್ತು ಅಂದ್ರೂ ಮಾಡ್ಕೊಳ್ಳಿ ಆಯ್ತಾ, ತುಂಬಾನೇ ಈಸಿ. ಅಲ್ಲಿ ಹೊರಗಡೆ ಹೋಗಿ ಯಾಕೆ ತಿನ್ಬೇಕಲ್ವಾ, ಯಾವ್ಯಾವ ಎಣ್ಣೆಲ್ ಕರೀತಾರೋ, ಮನೇಲೆ ಸೇಫ್ ಆಗಿ ಮಾಡ್ಕೊಟ್ರೆ ಒಳ್ಳೇದಲ್ವಾ. ಆ ಟೈಮು ಕಮ್ಮಿ ಹಿಡಿಯುತ್ತೆ. ಬನ್ನಿ ಹೆಂಗ್ ಮಾಡೋದಂತ ತೋರ್ಸ್ಕೊಡ್ತೀನಿ ಪಟಾಫಟ್ ಅಂತ.
ಇವತ್ತು ಸ್ವೀಟ್ ಕಾರ್ನಲ್ಲಿ ಚಾಟ್ಸ್ ಮಾಡ್ತಾ ಇದ್ದೀನಿ. ತುಂಬಾ ಇಷ್ಟ ಆಗುತ್ತೆ ಮಕ್ಕಳಿಗೆ ಇದು. ಈ ಮಾಲ್ಗಳ ಮುಂದೆಗಡೆ ಎಲ್ಲ ಚಾಟ್ಸ್ ಇಟ್ಟಿರ್ತಾರೆ, ಒಂದು ಚಿಕ್ಕ ಬೌಲಲ್ಲಿ ಅಥವಾ ಕಪ್ಪಲ್ಲಿ ಕೊಡ್ತಾರಲ್ವ, ಅದು ಒಂದು ಇಷ್ಟೇ ಇಷ್ಟು ಕೊಡ್ತಾರೆ, ತರ್ಟಿ ರುಪೀಸ್ ಇರುತ್ತೆ. ಆ ಮೂವತ್ತು ರೂಪಾಯಿಗೆ ನಾವು ಮನೇಲೇ ಆರಾಮಾಗಿ ಮಾಡ್ಕೊಳ್ಬೋದು. ಜೋಳನ ತಂದು ಆರಾಮಾಗಿ ಮನೇಲಿರೋ ಒಂದು ಪದಾರ್ಥಗಳನ್ನ ಬಳಸಿ ಮಕ್ಕಳಿಗೆ ಮಾಡ್ಕೊಡ್ಬೋದು. ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ನೋಡಿ ಯಾವ ಥರ ಎಷ್ಟು ಚೆನ್ನಾಗಿದೆ ಅಂತ. ಬನ್ನಿ ಅದನ್ನು ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ ಪ್ಲೀಸ್. ಒಂದು ಮೂರು ಜೋಳನ ತೊಗೊಂಬಂದಿದ್ದೆ, ಒಂದು ಖಾಲಿಯಾಗಿದೆ, ಇನ್ನೆರಡಿದೆ. ಇದನ್ನು ಬಿಡಿಸೋ ಟ್ರಿಕ್ ಕೂಡ ನಾನು ಹೇಳ್ಕೊಡ್ತೀನಿ, ತುಂಬಾ ಈಸಿ.
ನಾವು ಇದರಲ್ಲಿ ಏನಾದರೂ ಟೊಮೊಟೊ ಬಾತ್ಗಾಗಲಿ ಪಲಾವ್ಗಾಗಲಿ ಹಾಕ್ತೀವಿ ಅಂದಾಗ ಈಸಿಯಾಗಿ ಇದನ್ನು ಬಿಡಿಸ್ಕೊಳ್ಬೋದು. ಒಂದು ಲೈನ್ ಬಿಡಿಸೋದಷ್ಟೇ ಕಷ್ಟ ಸ್ನೇಹಿತರೆ, ಆಮೇಲೆ ಈಸಿಯಾಗಿ ಇದನ್ನು ಬಿಡಿಸ್ಕೊಳ್ಬೋದು. ಫ್ರೆಶ್ ಆಗಿರುವಂಥದ್ದನ್ನು ತಗೊಳ್ಳಿ ಆದಷ್ಟು ಅಂತ ಹೇಳ್ತೀನಿ. ನೋಡಿ ಈ ಥರ, ಅಥವಾ ನೀವು ಬೇಯಿಸಿ ಕೂಡ ಇದನ್ನು ಉಪ್ಪು ಖಾರ ಮತ್ತು ಇದು ನಿಂಬೆಹಣ್ಣು ಇದನ್ನು ಹಾಕಿ ಕೂಡ ನಾವು ತಿನ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಈ ಜೋಳದಲ್ಲಿ ಎರಡು ಥರ ಬರುತ್ತೆ, ಒಂದು ಗಟ್ಟಿ ಜೋಳ ಬರುತ್ತೆ, ಒಂದು ಸ್ಮೂತ್ ಆಗಿರುತ್ತೆ, ಸ್ವೀಟ್ ಇರುತ್ತೆ ಆ ಥರದ್ದು. ನೋಡಿ ಒಂದು ಲೈನ್ ಬಿಡಿಸೋದಷ್ಟೇ. ನೋಡಿ ಈ ಥರ ಒಂದು ಲೈನ್ ಬಿಡಿಸ್ಕೊಳ್ತಾ ಇದ್ದೀನಿ. ಈ ಲೈನ್ ಬಿಡಿಸಾದ್ಮೇಲೆ ಈಸಿಯಾಗಿ ಇದನ್ನು ನೋಡಿ ಇವಾಗ ನಾನು ನಿಮಗೆ ತೋರಿಸ್ತೀನಿ ಎಷ್ಟು ಈಸಿ ಅಂತ. ನೋಡಿ ಈ ಥರ ಇಟ್ಕೊಂಡು ಈ ಥರ ಅಂದರೆ ನೋಡಿ ಒಂದು ನಿಮಿಷದಲ್ಲಿ ಎರಡು ಜೋಳಗಳನ್ನು ಬಿಡಿಸ್ಕೊಳ್ಬೋದು. ಅಷ್ಟು ಈಸಿ ಸ್ನೇಹಿತರೆ. ಒಂದ್ಸಲಿಗೆ ಈ ಥರ ಅಂದರೆ ಸಾಕು, ಎಲ್ಲ ಜೋಳ ಈ ಥರ ಬಂದ್ಬಿಡುತ್ತೆ. ತುಂಬಾ ಈಸಿ. ಯಾವುದಾದ್ರೂ ಡಿಶ್ ಮಾಡ್ತೀವಿ ಅಂತಂದ್ರೂ ಇಮಿಡಿಯೇಟ್ ನಾವು ಬಿಡಿಸ್ಕೊಳ್ಬೋದು. ಇದು ಚಾಕು ಸಹಾಯ ಏನೂ ಬೇಕಾಗಿಲ್ಲ ಸ್ನೇಹಿತರೆ. ಇದನ್ನು ನೀವು ಸ್ಟೀಮ್ ಮಾಡಿ ಕೂಡ ಬಳಸ್ಕೊಳ್ಬೋದು, ಅಥವಾ ಹಾಗೇನೆ ನೀರಲ್ಲಿ ಕೂಡ ಬೇಯಿಸಿ ಹಾಕೊಳ್ಬೋದು. ನೀರಲ್ಲಿ ಬೇಯಿಸೋದ್ರಿಂದ ಸ್ವಲ್ಪ ಸ್ವೀಟ್ ಕಮ್ಮಿ ಆಗುತ್ತೆ ಮತ್ತು ನ್ಯೂಟ್ರಿಷನ್ ಕಮ್ಮಿ ಆಗುತ್ತೆ ಅಂತ ನಾನು ಸ್ಟೀಮ್ ಮಾಡಿಕೊಂಡು ಇದನ್ನು ಬಳಸ್ಕೊಳ್ತೀನಿ. ನೋಡಿ ಈ ಥರ ಎಲ್ಲನೂ ನಾನು ಜೋಳನ ಬಿಡಿಸ್ಕೊಂಡು ಬರ್ತೀನಿ. ಈಸಿ ಸ್ನೇಹಿತರೆ, ನೀವು ಕೂಡ ಟ್ರೈ ಮಾಡಿ. ಅದನ್ನು ಡಿಶ್ಗೆ ಹಾಕ್ಬೇಕಂದ್ರೆ ಈ ಥರ ಬಿಡಿಸ್ಕೊಂಡ್ರೆ ಈಸಿ ಆಗುತ್ತೆ. ಮಕ್ಳು ಕೊಟ್ಟರು ಈಸಿಯಾಗಿ ಬಿಡಿಸ್ಬಿಡ್ತಾರೆ ಅಂತಲೇ ಹೇಳ್ಬೋದು. ನೋಡಿ ಈ ಥರ ಈ ಥರ ಎಲ್ಲನೂ ನಾನು ಬಿಡಿಸ್ಕೊಳ್ತೀನಿ. ನೋಡಿ ಇವಾಗ ಪೂರ್ತಿಯಾಗಿ ನಾನು ಇದನ್ನ ಎಲ್ಲಾನು ಬಿಡಿಸ್ಕೊಂಡು ಬಂದಿದ್ದೀನಿ. ಎಷ್ಟು ಕಲರು ಕಲರ್ ನೋಡಿ ಯಾವ ಥರ ಲೈಟ್ ಆಗಿದೆ. ಇವಾಗ ನಾನು ಒಂದು ಇಡ್ಲಿ ಪಾತ್ರೆಗೆ ಹಾಕೊಳ್ತಾ ಇದ್ದೀನಿ. ಅದರಲ್ಲಿ ಇಡ್ಲಿ ಪಾತ್ರೆಗೆ ಹಾಕಿ ನಾನು ಸ್ಟೀಮಲ್ಲಿ ಬೇಯಿಸ್ಕೊಳ್ತೀನಿ, ಅಥವಾ ನೀರಲ್ಲಿ ಕೂಡ ಹಾಕಿ ನೀವು ಬೇಯಿಸ್ಕೊಳ್ಬೋದು. ನೋಡಿ ಈ ಥರ ಎಲ್ಲನೂ ಒಂದು ಹದಿನೈದು ನಿಮಿಷಗಳ ಕಾಲ ಚೆನ್ನಾಗಿ ಇದನ್ನ ಕುಕ್ ಮಾಡ್ಕೊತೀನಿ. ನೋಡಿ ಇವಾಗ ಆಗಿದೆ ಹದಿನೈದು ನಿಮಿಷ. ನೋಡಿ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಇದಾಗಿದೆ, ಡಾರ್ಕ್ ಆಗಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ಒಂದು ಕಾಳನ್ನ ತೆಗೆದು ತೋರಿಸ್ತೀನಿ. ಈ ಥರ ಬೆಂದಿರಬೇಕು. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಲ್ವಾ. ಇವಾಗ ಕರೆಕ್ಟಾಗಿದೆ. ಈಗ ನಾನಿಲ್ಲಿ ಇದನ್ನ ಸೈಡ್ಗೆ ಎತ್ತಿಟ್ಬಿಟ್ಟು ಒಂದು ಪ್ಯಾನ್ನ ಇಟ್ಕೊಳ್ತೀನಿ. ಈ ಥರ ಕಲರ್ ಕೂಡ ಆಗಿದೆ. ಈಗ ಪ್ಯಾನಲ್ಲಿ ಒಂದು ಎರಡು ಸ್ಪೂನ್ ಅಷ್ಟು ಬೆಣ್ಣೆನ ಹಾಕೊಳ್ತಾ ಇದ್ದೀನಿ. ಬೆಣ್ಣೆ ಹಾಕೋದ್ರಿಂದ ರುಚಿ ಕೂಡ ಚೆನ್ನಾಗಿರುತ್ತೆ, ಆ ಒಂದು ಜೋಳ ಇರುತ್ತಲ್ವ ಅದು ಶೈನಿಂಗ್ ಕೂಡ ಬರುತ್ತೆ ಅಂತಲೇ ಹೇಳ್ಬೋದು. ನೋಡಿ ಇವಾಗ ಪೂರ್ತಿಯಾದ ಎಲ್ಲ ಜೋಳಗಳನ್ನು ನಾನು ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಪೂರ್ತಿಯಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಒಂದು ಎರಡು ಮೂರು ನಿಮಿಷ ಫ್ರೈ ಮಾಡ್ಕೊಂಡ್ರೆ ಸಾಕು. ಕರಗಿ ಅದನ್ನ ಬೆಣ್ಣೆ ಏನಿರುತ್ತೆ ಅದೆಲ್ಲ ಕರಗ್ಬಿಟ್ಟು ಇದ್ರೊಳಗಡೆ ಇದ್ರ ಮೇಲೆ ಕೋಟಾಗುತ್ತೆ ಅಂತಲೇ ಹೇಳ್ಬೋದು. ಚೆನ್ನಾಗಿ ಶೈನಿಂಗ್ ಕೂಡ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈ ಟೈಮಲ್ಲಿ ಅಚ್ಚ ಖಾರದ ಪುಡಿನ ಹಾಕ್ತಾ, ಚಿಕ್ಕ ಮಕ್ಳಿತ್ತು ಅಂದರೆ ಸ್ವಲ್ಪ ಕಮ್ಮಿನೇ ಅಚ್ಚ ಖಾರದ ಪುಡಿನ ಹಾಕೊಳ್ಳಿ. ಆಮೇಲೆ ಚಾಟ್ ಮಸಾಲ ಹಾಕೊಳ್ಬೇಕಾಗುತ್ತೆ. ಚಾಟ್ ಮಸಾಲ ಇಲ್ಲ ಅನ್ನೋರು ಜೀರಿಗೆ ಪೌಡ್ರನ್ನ ಪೌಡ್ರ್ ಮಾಡಿ ಕೂಡ ಹಾಕೊಳ್ಬೋದು, ಚೆನ್ನಾಗಿರುತ್ತೆ. ಈ ಟೈಮಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಬಳಸ್ಕೊಂಡು ನೀವು ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು ಎರಡು ಮೂರು ನಿಮಿಷ ಫ್ರೈ ಮಾಡಿದ್ರೆ ರುಚಿ ರುಚಿಯಾದ ಚಾಟ್ಸ್ ರೆಡಿ ಆಗುತ್ತೆ. ಬೇಕು ಅನ್ನೋರು ನಿಂಬೆಹಣ್ಣ ಅರ್ಧ ಸ್ಪೂನಷ್ಟು ನಿಂಬೆಹಣ್ಣು ಹಾಕ್ಕೊಂಡು ಒಂದು ಮಿಕ್ಸ್ ಕೊಟ್ಕೊಂಡ್ರೆ ಆಯಿತು. ಕೆಲವ್ರಿಗೆ ಇಷ್ಟ ಆಗುತ್ತೆ ನಿಂಬೆಹಣ್ಣು, ಕೆಲವ್ರಿಗೆ ಇಷ್ಟ ಆಗಲ್ಲ. ಹಂಗಾಗಿ ನಾನು ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಅದಕ್ಕೆ ನಾನು ನಿಂಬೆಹಣ್ಣ ಒಂದು ಒಂದು ಅರ್ಧ ಸ್ಪೂನಷ್ಟು ನಾನಿಲ್ಲಿ ಬಳಸಿದ್ದೀನಿ. ನೋಡಿ ರುಚಿ ರುಚಿಯಾದಂಥ ಚಾಟ್ಸು ರೆಡಿ ಆಯಿತು. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಈ ಚಾಟ್ಸ್ ಅಂತಲೇ ಹೇಳ್ಬೋದು.
ಸುಮ್ಮನೆ ಹೊರಗಡೆ ಯಾಕೆ ನಾವು ಈ ಥರ ತಿನ್ಬೋದು, ಮನೇಲೇ ಆರಾಮಾಗಿ ಹೈಜಿನಿಕ್ ಆಗಿ ಮಾಡಿಕೊಂಡು ತಿನ್ಬೋದು ಸ್ನೇಹಿತರೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಇಷ್ಟ ಆಯ್ತಾ?
ಫ್ರೈಸ್ನ ಮಾಡೋಣ. ತುಂಬಾ ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಬೋದು. ಒಂದು ಎರಡು ಮೂರು ಆಲೂಗಡ್ಡೆ ಇದ್ದರೆ ಆಯಿತು. ತುಂಬಾ ಈಸಿ ಸ್ನೇಹಿತರೆ, ಇದು ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಬನ್ನಿ ಇದನ್ನು ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಇಲ್ಲಿ ನಾನು ಮೂರು ಆಲೂಗಡ್ಡೆನ ತೊಗೊಂಡಿದ್ದೀನಿ ನೋಡಿ, ಮೀಡಿಯಮ್ ಸೈಜಲ್ಲಿದೆ. ಇಲ್ಲಿ ಎಣ್ಣೆನ ಕಾಯೋದಕ್ಕೆ ಇಟ್ಕೊಳ್ತೀನಿ. ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಒಂದು ಕಾಲು ಲೀಟ್ರಷ್ಟು ಒಂದು ಕಾಲು ಲೀಟ್ರಷ್ಟು ನಾನು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆನ ಮೀಡಿಯಮ್ ಫ್ಲೇಮಲ್ಲಿ ಕಾಯೋದಕ್ಕೆ ಇಟ್ಕೊಳ್ತೀನಿ. ಈಗ ನಾನು ಇದನ್ನು ಈ ಕಡೆ ನಾನು ಆಲೂಗೆಡ್ಡೆ ತೊಗೊಂಡಿದ್ನಲ್ಲ, ಅದನ್ನು ತೊಳ್ಕೊಂಬಂದಿದ್ದೀನಿ. ತೊಳೆದು ಇದನ್ನು ನೀಟಾಗಿ ನಾವು ಈ ಒಂದು ಸಿಪ್ಪೆ ಇರುತ್ತಲ್ವ, ಅದನ್ನೆಲ್ಲ ನೀಟಾಗಿ ಪೀಲ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ತೀನಿ. ಈ ಸಿಪ್ಪೆ ಎಲ್ಲ ಬೇಗ ಬೇಗನೆ ಕ್ಲೀನ್ ಮಾಡಿಕೊಂಡು ಇದನ್ನು ಒಂದು ಹತ್ತು ನಿಮಿಷ ಐದು ನಿಮಿಷ ಇದರ ಟೈಮ್ ಇದ್ದರೆ ಸಾಕು ಸ್ನೇಹಿತರೆ, ನಿಮಗೆ ಪಟಾಫಟ್ ಅಂತ ಮಾಡ್ಕೊಳ್ಬಿಡ್ಬೋದು. ತುಂಬಾ ಈಸಿ. ನೋಡಿ, ಈ ಥರ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಕ್ಲೀನ್ ಮಾಡಿಕೊಂಡು ಕಟ್ ಮಾಡೋದು ಅಷ್ಟೇ. ನೋಡಿ, ಈ ಥರ ಇಟ್ಕೊಂಡು ಅದನ್ನು ನೀಟಾಗಿ ದಪ್ಪನೂ ಮಾಡಬೇಡಿ, ತುಂಬ ಸಣ್ಣನೂ ಮಾಡಬೇಡಿ. ನೀವು ತೆಳ್ಳಗೆ ಮಾಡಿದ್ರೂ ಚೆನ್ನಾಗಿರಲ್ಲ, ತುಂಬ ದಪ್ಪ ಮಾಡಿದ್ರೂ ಬೇಯೋದಕ್ಕೆ ಇದಾಗುತ್ತೆ. ಫುಲ್ ಸಾಫ್ಟ್ ಬಂದುಬಿಟ್ರೆ ಚೆನ್ನಾಗಿರಲ್ಲ. ಮೇಲ್ಗಡೆ ಕ್ರಿಸ್ಪಿಯಾಗಿರಬೇಕು, ಒಳಗಡೆ ಸಾಫ್ಟ್ ಆಗಿರಬೇಕು. ಆವಾಗಲೇ French Fries ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನೋಡಿ, ಈ ಥರ ನೀಟಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ನೋಡಿ ಇವಾಗ ನೀಟಾಗಿ ಎಲ್ಲನೂ ಕೂಡ ಈ ಥರ ಕಟ್ ಮಾಡಿಕೊಂಡು ಆಮೇಲೆ ಒಂದು ಮೂರು ಮೂರು ಇಟ್ಕೊಂಡು ನಾವು ಕಟ್ ಮಾಡ್ಕೊಳ್ಬೋದು. ನೀಟಾಗಿ ಶೇಪ್ ಬರೋ ಥರ ನೀವು ಕಟ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಇವಾಗ ಒಂದು ಒಂದು ಮೂರು ತೊಗೊಳ್ತಾ ಇದ್ದೀನಿ. ನೋಡಿ, ಇವಾಗ ನಿಮಗೆ ತೋರಿಸ್ತೀನಿ ಯಾವ ಥರ ನಾನು ಕಟ್ ಮಾಡ್ಕೊತೀನಿ ಅಂತ. ನೋಡಿ, ಈ ಥರ ಇಟ್ಕೊಂಡು ನೋಡಿ ನೀಟಾಗಿ ಈಕ್ವಲಾಗಿ ಅದು ಇದು ಬರುತ್ತಲ್ಲ ಸ್ಕ್ವಯರ್ ಥರ, ಆ ಥರ ನೀವು ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಆಗ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಈ ರೆಸ್ಟೋರೆಂಟ್ ಸ್ಟೈಲಲ್ಲಿ ಮಾಡ್ಕೊಳ್ಬೇಕಂದ್ರೆ ಈ ಥರ ಮಾಡ್ಕೊಳ್ಳಿ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. ನೋಡಿ, ಈ ಥರ ಮಾಡಿಕೊಂಡ್ರೆ ತುಂಬಾ ನೋಡೋದಕ್ಕೂ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಈ ಥರ ಮಾಡಿಕೊಟ್ರೆ. ನೋಡಿ, ಈ ಥರ ಎಲ್ಲ ಈ ಥರ ಎಲ್ಲನೂ ಆಲೂಗೆಡ್ಡೆನ ನಾನು ಮಾಡ್ಕೊಳ್ತಾ ಇದ್ದೀನಿ. ಈಗ ಎಣ್ಣೆ ಕೂಡ ಕಾದಿದೆ. ಈಗ ಆ ಎಣ್ಣೆಗೆ ನಿಧಾನಕ್ಕೆ ನೋಡ್ಕೊಂಡು ಫಸ್ಟ್ ಒಂದು ಹಾಕಿ ನೋಡಿ, ಈ ಥರ ಆಯಿತು. ಇವಾಗ ಎಲ್ಲನೂ ಕೂಡ ನಾನು ಹಾಕ್ಕೊಳ್ತೀನಿ. ಇದನ್ನು ಎರಡು ಬ್ಯಾಚಲ್ಲಿ ನಾನು ಹಾಕ್ಕೊಳ್ತೀನಿ. ನೋಡಿ, ಈ ಥರ ಇದು ಸ್ವಲ್ಪ ಮೀಡಿಯಮಲ್ಲಿಟ್ಟು ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಸ್ವಲ್ಪ ಬೇಯೋದು ನಿಧಾನ, ಆದರೆ ತಿನ್ನೋದಕ್ಕೆ ಮಾತ್ರ ಸೂಪರಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ಥರ ಹಾಕಿ ಚೆನ್ನಾಗಿ ಇದು ಕಲರ್ ಚೇಂಜ್ ಆಗಬೇಕು. ಇದು ಒಂದು ಐದು ನಿಮಿಷಗಳ ಕಾಲ ನೀವು ಬೇಯಿಸ್ಕೊಳ್ಬೇಕಾಗುತ್ತೆ. ನೋಡಿ, ನಿಮ್ಗೆ ಯಾವಾಗ ತಿನ್ಬೇಕನ್ಸುತ್ತೆ ಅವಾಗೆಲ್ಲ ಮಾಡ್ಕೊಳ್ಬೋದು. ತುಂಬಾ ಸುಲಭ. ನೋಡಿ, ಎಷ್ಟು ಕಲರ್ ಯಾವ ಥರ ಚೇಂಜ್ ಆಗ್ತಾಯಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಚೇಂಜ್ ಕೂಡ ಆಯಿತು. ಇವಾಗ ಇದನ್ನು ನಾನು ಒಂದು ಸಪ್ರೇಟಾಗಿ ಒಂದು ಪ್ಲೇಟ್ಗೆ ಎತ್ತಿಟ್ಕೊಂಡು ನೆಕ್ಸ್ಟ್ ಬ್ಯಾಚ್ ಕೂಡ ನಾನು ಹಾಕ್ಕೊಳ್ತೀನಿ. ಇದನ್ನು ಕೂಡ ಅಷ್ಟೇ ನಾವು ಅದೇ ಥರನೇ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಕಲರ್ ಚೇಂಜ್ ಆಗಿ ಗೋಲ್ಡನ್ ಬ್ರೌನ್ ಬರ್ತಾ ಇದೆ ಅನ್ನೋವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಮೇಲ್ಗಡೆ ಕ್ರಿಸ್ಪಿ ಆಗುತ್ತೆ, ಒಳಗಡೆ ಸಾಫ್ಟ್ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ, ನಿಮಗೆ ಗೊತ್ತಾಗ್ತಾ ಇದೆಯಲ್ವಾ? ಈ ಥರ ನಾವು ಮಾಡ್ಕೊಳ್ಳೋದ್ರಿಂದ ರುಚಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೀವು ಒಂದ್ಸಲಿ ಟ್ರೈ ಮಾಡಿ ಪ್ಲೀಸ್. ಹೊಸಬ್ರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ನೋಡಿ, ಈ ಥರ ಆಯಿತು. ಇವಾಗ ನಾನೆಲ್ಲನೂ ಒಂದಕ್ಕೆ ಒಂದು ಬೌಲ್ಗೆ ನಾನು ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಆಯಿತು. ಈಗ ನಾನು
ಇದಕ್ಕೆ ಉಪ್ಪು ಖಾರ ಬೇಕಲ್ವಾ, ಹೀಗಾಗಿ ನಾನು ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಹಾಕ್ತಾಯಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟನ್ನು ನೀವು ಹಾಕ್ಕೊಳ್ಳಿ. ಅರ್ಧ ಸ್ಪೂನಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ ಸ್ನೇಹಿತರೆ, ಜಾಸ್ತಿ ಆಯಿತು ಅಂದರೆ ಚೆನ್ನಾಗಿರಲ್ಲ. ನೋಡಿ, ಈ ಥರ ಚೆನ್ನಾಗಿ ಎಲ್ಲ ಕಡೆ ಈಕ್ವಲಾಗಿ ಈ ಒಂದು ಉಪ್ಪು ಖಾರ ಇರುತ್ತಲ್ವ, ಅದು ಸ್ಪ್ರೆಡ್ ಆಗಬೇಕು. ಈ ಥರ ನೀಟಾಗಿ ಚೆನ್ನಾಗಿ ಈ ಥರ ಎಲ್ಲದಕ್ಕೂ ಉಪ್ಪು ಖಾರ ಇಳಿಬೇಕು. ಹಾಗಾಗಿ ನೀವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡೋದು ತುಂಬಾ ಇಂಪಾರ್ಟೆಂಟು. ನೋಡಿ, ಈ ಥರ ಆಯಿತು. ಇವಾಗ ಮಿಕ್ಸ್ ಮಾಡಿದ್ದೆಲ್ಲ ಆದಮೇಲೆ ನಿಮಗೆ ತೋರಿಸ್ತೀನಿ. ನೀವು ಟೊಮೊಟೊ ಕೆಚಪ್ ಜೊತೆ ಬೇಕಾದರೂ ತಿನ್ಬೋದು, ಹಾಗೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಯಾವುದ್ರ ಜೊತೆ ಬೇಕಾದರೂ ಇದನ್ನು ತೊಗೊಳ್ಬೋದು. ನೋಡಿ, ಇವಾಗ ಆಯಿತು. ತುಂಬಾ ಟೇಸ್ಟಿಯಾಗಿದೆ ಸ್ನೇಹಿತರೆ, ಖಂಡಿತವಾಗ್ಲೂ ಟ್ರೈ ಮಾಡಿ. ನೋಡಿ, ನಿಮಗೆ ಒಂದನ್ನು ಮುರಿದು ಕೂಡ ನಿಮಗೆ ತೋರಿಸ್ತೀನಿ ಎಷ್ಟು ಚೆನ್ನಾಗಾಗಿದೆ ಅಂತ. ನೋಡಿ, ಈ ಶಾಪಲ್ಲೆಲ್ಲ ಸಿಗುತ್ತಲ್ವ, ಅದಕ್ಕಿಂತನೂ ತುಂಬಾ ರುಚಿಯಾಗಿದೆ ಸ್ನೇಹಿತರೆ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿ, ಆಯಿತು. ಇವಾಗ ಒಂದನ್ನು ತೊಗೊಳ್ತಾ ಇದ್ದೀನಿ. ನೋಡಿ, ಈ ಥರ ಹೆಜ್ಬಿಟ್ಟು ಈ ಥರ ತಿಂದರೆ ತುಂಬಾ ಟೇಸ್ಟಿಯಾಗಿದೆ. Thank you for thank you for watching. Thank you.